ಸರ್ ಹೇಳಿ, ಈಗ ಮದ್ದೂರಲ್ಲಿ ಒಂದು ನಡಿಬಾರದ ಒಂದು ಘಟನೆ ನಡೆದಿರ್ತಕ್ಕಂಥ ಗಣೇಶನ ಮೇಲೆ ಕಲ್ಲು ತೂರಾಟ, ಅದು ಮೆರವಣಿಗೆಯಲ್ಲಿ ರಾಜ್ಯಾದ್ಯಂತ ಬಹಳ ದೊಡ್ಡ ಸದ್ದನ್ನ ಮಾಡ್ತಾ ಇದೆ. ನಾಳೆ ಮದ್ದೂರು ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ.
ಹೌದು, ಇಂಥ ಘಟನೆ ನಡಿಬಾರ್ದು. ಏಕೆಂತಂದ್ರೆ ಕರ್ನಾಟಕ ಅಂತಂದ್ರೆ ಎಲ್ಲ ಧರ್ಮ, ಎಲ್ಲ ಭಾಷೆ ಜನರನ್ನ ಒಳಗೊಂಡಿರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯ. ಅದರಲ್ಲೂ ವಿಶೇಷವಾಗಿ ಮಂಡ್ಯ ಜಿಲ್ಲೆ ಅಂತಂದ್ರೆ ಅಪ್ಪಟ ಕನ್ನಡಿಗರಿರ್ತಕ್ಕಂಥ ಜಿಲ್ಲೆ. ಅಲ್ಲಿ ಈ ರೀತಿ ಹೊಸ ಹೊಸ ಈ ಹಿಂದೆ ನೋಡಿದ, ಕಳೆದ ವರ್ಷವೂ ನೋಡಿದಾಗ ನಾಗಮಂಗಲದಲ್ಲಿ ಈ ಥರ ಘಟನೆ ನಡೆದಿದೆ, ಈ ಬಾರಿ ಘಟನೆ ನಡೆದಿದೆ. ಇದು ನೋಡಿದ್ರೆ ಇದು ಎಲ್ಲೋ ಒಂದ್ ಕಡೆ ರಾಜಕೀಯದ ಕೈವಾಡದ ಶಂಕೆ ಕಾಣ್ತಾ ಇದೆ ಅಂತ ನನಗಂತ ಭಾಸವಾಗ್ತಾ ಇದೆ. ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಅಂತಕ್ಕಂಥದ್ದು ಅದು ಇಡೀ ಒಂದು ಹಿಂದೂ ಧಾರ್ಮಿಕ ಭಾವನೆಗೆ ಘಾಸಿ ಮಾಡಿರ್ತಕ್ಕಂಥ ಒಂದು ಘಟನೆ. ಇಂಥ ಘಟನೆ ನಡಿಬಾರ್ದಾಗಿತ್ತು. ಇದು ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿ ಭಂಗವನ್ನ ಉಂಟು ಮಾಡ್ತಕ್ಕಂಥ ಘಟನೆಗಳು. ಇಂಥ ಘಟನೆಗೆ ಯಾರೇ ಭಾಗಿಯಾಗಿದ್ದಾರೆ ಮತ್ತೆ ಯಾರು ಇಂಥದಕ್ಕೆ ಪ್ರಚೋದನೆಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಮೊದಲು ಅವ್ರನ್ನ ಬಂಧಿಸುವಂತಾಗಬೇಕು, ಅವ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳುವಂಥದ್ದಾಗಬೇಕು. ಪ್ರತಿ ವರ್ಷ ಇದೇ ರೀತಿ ನಡೀತಾ ಇದ್ರೆ ನಮ್ಮ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆಯಿಂದ ಇಂಥ ಘಟನೆ ನಡೀದೇ ಇರೋ ರೀತಿ ಕ್ರಮ ವಹಿಸ್ತಕ್ಕಂಥದ್ದು ಬಹಳ ಜವಾಬ್ದಾರಿ ವಹಿಸ್ಬೇಕಾಗಿತ್ತು. ಬಟ್ ಯಾಕೆ ವಿಫಲರಾಗಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ.
ಈಗ ರಾಜಕೀಯ ಪ್ರೇರಿತ ಅಂತಂದ್ರೆ ರಾಜಕೀಯ ಪಕ್ಷಗಳ ಕೈವಾಡ ಇದರಲ್ಲಿ ಇದೆ ಅಂತ ಹೇಳ್ತಾರೆ.
ಈಗ ನೋಡಿ, ಈ ರೀತಿ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥದಕ್ಕೆ ಏನೋ ಈ ಥರ ಘಟನೆ ನಡೆದಿರ್ಲಿಕ್ಕೆ ಸಾಧ್ಯ. ನಮ್ಮ ಪೊಲೀಸ್ ವ್ಯವಸ್ಥೆ ಬಗ್ಗೆ ಒಂದು ಭಯ ಅಂತಕ್ಕಂಥದ್ದು ಏನಾದರೂ ಇದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ಈಗ ಎಲ್ಲ ಧರ್ಮದವರು ಇಲ್ಲಿ ಬಂದು ಕರ್ನಾಟಕದಲ್ಲಿ ಯಾವುದೇ ಧರ್ಮದವರು ಇದ್ರು ಸಹ ಅವರವರ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಇವತ್ತವರೆಗೂ ಯಾವುದೇ ಆ ಥರ ಅಶಾಂತಿ ಉಂಟಾಗುವಂಥದ್ದು ಅಥವಾ ಈ ರೀತಿ ಗಲಾಟೆಗಳಾಗ್ತಕ್ಕಂಥದ್ದಕ್ಕೆ ಅಂತ ಅಂತ ಹೆಚ್ಚು ಏನು ಕಂಡಿಲ್ಲ. ಆದರೆ ಮದ್ದೂರು ಅಂತ ಅಂದಾಗ ಅಥವಾ ನಮ್ಮ ಕಳೆದ ವರ್ಷ ನಾಗಮಂಗಲ ಅಂತಕ್ಕಂಥ ಇದನ್ನ ನೋಡಿದಾಗ, ಎರಡೂ ಸ್ಥಳಗಳನ್ನ ನೋಡಿದಾಗ ಈ ರೀತಿ ಗಲಾಟೆಗಳು ಉದ್ಭವಿಸುವಂಥ ಸ್ಥಳ ಅಲ್ಲ. ಹಲವಾರು ವರ್ಷಗಳಿಂದ ಎಲ್ಲ ಇಲ್ಲಿ ಹಿಂದೂ, ಮುಸ್ಲಿಂ ಎಲ್ಲಾ ಜನ, ಎಲ್ಲಾ ಧರ್ಮದವರು ಇಲ್ಲಿ ವಾಸ ಮಾಡ್ತಾರೆ. ಇಷ್ಟು ವರ್ಷ ಇಲ್ಲದೆ ಇರ್ತಕ್ಕಂಥದ್ದು ಇದೇನು ಹೊಸ ಸಂಪ್ರದಾಯ? ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಇದಕ್ಕೆ ಇಲ್ಲ, ಏನೋ ಇದು ಒಳಗಡೆ ಏನೋ ಇದೆ, ಇದು ಯಾರೋ ಹಿಂದೆ ಮಾಡಿಸ್ತಿರ್ಬೋದಾ ಅನ್ನೋಂಥ ಒಂದು ಅನುಮಾನ ಮೂಡ್ತದೆ. ದಯಮಾಡಿ ಅಂಥದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಸೂಕ್ತವಾಗಿ ತನಿಖೆ ಮಾಡಿ ಇಂಥದ್ದು ಮುಂದೆ ಮರುಕಳಿಸದೇ ಇರೋ ರೀತಿ. ಯಾಕೆಂದ್ರೆ ಎಷ್ಟು ಜನರ ಅಂದ್ರೆ ಮನಸ್ಸಿಗೆ ಘಾಸಿಯಾಗುವಂಥ ಕೆಲಸ ಒಂದು ಕಡೆ, ಇನ್ನೊಂದು ಕಡೆ ಎಷ್ಟು ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ. ಅನೇಕ ಜನ ಇಲ್ಲಿ ಪ್ರತಿಭಟನೆಗೆ ಹೋಗ್ತಕ್ಕಂಥದ್ದು, ಅವ್ರ ಮೇಲೆ ಲಾಠಿ ಚಾರ್ಜ್ ಆಗಿ ಅವರು ಏಟುಗಳು ತಿಂತಕ್ಕಂಥದ್ದು, ಒಂದು ಮಹಿಳೆ ಬೀದಿಲಿ ನಿಂತು ಬಾಯಿ ಬಡ್ಕೊಳ್ತಕ್ಕಂಥ ರೀತಿ ನಿರ್ಮಾಣ ಆಗಿದೆ ಅಂತಂದ್ರೆ ಯೋಚನೆ ಮಾಡಿ ಯಾಕಾಯ್ತು ಈ ರೀತಿ ಘಟನೆಗಳು ನಡೆದಾಗ ಆಕ್ರೋಶ ವ್ಯಕ್ತಪಡಿಸ್ತಕ್ಕಂಥದ್ದು ಅಥವಾ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಮನುಷ್ಯನ ಸ್ವಾಭಾವಿಕವಾಗಿ ಮನುಷ್ಯ ಗುಣ. ಯಾಕೆಂತಂದ್ರೆ ಒಂದು ಸಂಘಟನೆ ಇರ್ಬೋದು, ಒಂದು ಪಕ್ಷಗಳಿರ್ಬೋದು, ಅವ್ರದ್ದೇ ಆದಂಥ ಪಕ್ಷಗಳ ಅಸ್ತಿತ್ವ ಇರ್ಬೋದು, ಅಥವಾ ಧಾರ್ಮಿಕ ವಿಚಾರದಲ್ಲಿ ಅವ್ರದ್ದೇ ಆದಂಥ ನಿಲುವುಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಖಂಡಿಸುವಂಥದ್ದು ಇವೆಲ್ಲವೂ ಸರ್ವೇ ಸಾಮಾನ್ಯ.
ಒಟ್ಟಿನಲ್ಲಿ ನೀವು ಹೇಳ್ದಂಗೆ ಈಗ ಆ ಭಾಗದಲ್ಲಿ ಎಲ್ಲೂ ಯಾವ ಪ್ರತಿ ವರ್ಷ ಮೆರವಣಿಗೆ ಮಾಡ್ತಾರೆ, ಬಟ್ ಇದೇ ವರ್ಷಗಳಲ್ಲಿ ಯಾಕೆ ಆಗ್ತಾ ಇರೋದು ಅನ್ನೋದು ನಿಮ್ಮ ಪ್ರಶ್ನೆ.
ಎಲ್ಲೋ ಕರ್ನಾಟಕದ ಕೆಲವೇ ಕೆಲವು ಆಯ್ದ ಜಿಲ್ಲೆಗಳಲ್ಲಿ ಈ ರೀತಿ ಪರಿಸ್ಥಿತಿ ಇತ್ತು. ಉತ್ತರ ಕರ್ನಾಟಕದ ಭಾಗದಲ್ಲಿ ಹುಬ್ಬಳ್ಳಿ, ಧಾರವಾಡದ ವ್ಯಾಪ್ತಿಯಲ್ಲಿರ್ಬೋದು ಅಥವಾ ಶಿವಮೊಗ್ಗದಲ್ಲಿರ್ಬೋದು ಅಥವಾ ಕೆಲವು ಜಾಗಗಳಲ್ಲಿ ಈ ರೀತಿ ಘಟನೆಗಳು ಹಿಂದೆ ನಡೀತಿದ್ದಂತ ಕೇಳಿದ್ದು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಈ ಥರ ವ್ಯಾಪಿಸ್ತಾ ಹೋದರೆ ಮತ್ತೆ ನಮ್ಮ ಏನು ಹೇಳ್ತೀವಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವು ಕುವೆಂಪು ಅವರು ಕಂಡಂಥ ಅದು ಅವರು ತಿಳಿಸಿದಂಥ ಈ ನಮ್ಮ ಕರ್ನಾಟಕದಲ್ಲಿ ನಾವು ಎಲ್ಲರೂ ಸರ್ವಧರ್ಮದವರು ಶಾಂತಿಯುತವಾಗಿ ನೆಲೆಸಬೇಕಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಈ ರೀತಿ ಇಲ್ಲ ಹಿಂದೂ ಮುಸ್ಲಿಂ ಅನ್ನುವಂಥ ಭಾವನೆಗಳೊಂದಿಗೆ ನಾವು ಗಣೇಶ ಹಬ್ಬಕ್ಕೆ ಕಲ್ಲುಡಿರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಮಾಡ್ತಕ್ಕಂಥದ್ದು ಯಾಕೆ ಆ ರೀತಿ ಆಗ್ತದೆ, ಇದಕ್ಕೆ ಹಿನ್ನೆಲೆ ಏನು, ಇದನ್ನು ನಮ್ಮ ಪೊಲೀಸ್ ಇಲಾಖೆ ತನಿಖೆ ಮಾಡುವುದು. ಅದು ಎಲ್ಲೋ ತಕ್ಷಣ ಬಂಧಿಸಿ ಅವ್ರನ್ನ ಜೈಲಿಗೆ ಕಳಿಸುವಂಥದ್ದು ಏನೋ ಮಾಡ್ತಕ್ಕಂಥದ್ದಲ್ಲ. ಇಂಥ ಘಟನೆ ನಡೀದೇ ಇರೋ ರೀತಿ ಎಚ್ಚರ ವಹಿಸಬೇಕಾಗಿದೆ. ಅಂಥದ್ ಕಡೆ ಮೊದಲ ಆದ್ಯತೆ ಕೊಡಬೇಕು ಅಂತೇಳಿ ನಮ್ಮ ಪೊಲೀಸ್ ಇಲಾಖೆಗೆ.
ಈಗ ರಾಜಕೀಯ ನಾಯಕರುಗಳು ಮತ್ತು ಬಿಜೆಪಿ ಅಥವಾ ಜೆಡಿಎಸ್ ನಾಯಕರುಗಳು ಕೂಡ ಪ್ರತಿಭಟನೆಗೆ ಧುಮುಕ್ತಾ ಇರ್ತಕ್ಕಂಥದ್ದು. ನಾಳೆ ಮದ್ದೂರು ಬಂದ್ಗೆ ಕರೆ ಕೊಟ್ಟಿದ್ದಾರೆ ಸರ್. ಬಂದ್ನ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಮತ್ತು ರಾಜಕೀಯ ನಾಯಕರುಗಳ ಭೇಟಿ ಬಗ್ಗೆ ಏನ್ ಹೇಳ್ತೀರಿ?
ಈಗ ಧಾರ್ಮಿಕ ಭಾವನೆಗೆ ಅಥವಾ ಕೆಲವೊಂದಷ್ಟು ಜನರಿಗೆ ಅಂದರೆ ಒಂದು ನಮ್ಮ ಹಿಂದೂ ಧರ್ಮದ ಜನರಿಗೆ ಈ ರೀತಿ ಒಂದು ನೋವಾಗಿದೆ ಅಂತಕ್ಕಂಥ ಆಕ್ರೋಶ ವ್ಯಕ್ತಪಡಿಸುವಂಥದ್ದಕ್ಕೆ ಬಂದ್ ಕರೆ ಕೊಟ್ಟಿರ್ಬೋದು ಅಥವಾ ಈ ರೀತಿ ಘಟನೆಗಳು ನಡಿಬಾರ್ದು ಅಂತ ಹೇಳಿ. ಆದರೆ ಇದರಿಂದ ಯಾರಿಗೆ ಲಾಭ? ನಮ್ಮ ಜನರಿಗೆ, ನಮಗೆ ತೊಂದರೆ. ಈ ಕುಕೃತ್ಯಗಳನ್ನ ಮಾಡುವಂಥ ಕಿಡಿಗೇಡಿಗಳಿಗೆ ಎಲ್ಲಿಂದ ಆಗುತ್ತೆ? ಹಾಗಾಗಿ ಇಂಥ ಕಿಡಿಗೇಡಿಗಳು ಮತ್ತೆ ಯಾಕೆ ಹೀಗಾಯ್ತು ಅಂತಕ್ಕಂಥದ್ದನ್ನ ಕೂಲಂಕುಷವಾದಂಥ ತನಿಖೆ ಮಾಡಿ ಮುಂದೆ ಎಲ್ಲೂ ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಆಗದೇ ಇರತಕ್ಕಂಥದ್ದಕ್ಕೆ ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತೇನೆ.